ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ವೃಕ್ಷ ಲಕ್ಷ ಆಂದೋಲನದಿಂದ ಪರಿಸರ ನಾಶ ತಡೆಗೆ ಮನವಿ, ಉಪವಿಭಾಗಾಧಿಕಾರಿಗಳ ಜೊತೆ ಸಮಾಲೋಚನಾ. ಉಪನ್ಯಾಸಕಿ ಎನ್.ಎಂ. ಭಾಗೀರಥಿಗೆ ಸೊರಬ ಧನ್ವಂತರಿ ಯೋಗ ಮಂದಿರದ ಸನ್ಮಾನ. ಫೆಬ್ರವರಿ 24ರಂದು ಕೃಷಿಕ ಸಮಾಜ ಮತ್ತು ಚಿಂತನಾ ವೇದಿಕೆಯಿಂದ ಕಾರ್ಯಾಗಾರ, ಅಡಿಕೆ ರೋಗ ನಿಯಂತ್ರಣ. ಸಾಗರ ತಾಲೂಕು ಕೃಷಿಕ ಸಮಾಜ ಮತ್ತು ಬ್ರಾಹ್ಮಣ ಬೇದೂರು ಕೃಷಿಕರ ಚಿಂತನಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಅಡಿಕೆ ಬೆಳೆಯಲ್ಲಿ ಸಮಗ್ರ ರೋಗ ನಿಯಂತ್ರಣ ಕುರಿತ ಕಾರ್ಯಾಗಾರವನ್ನು ಸಂಸ್ಕೃತಿ ಮಂದಿರ ಬ್ರಾಹ್ಮಣ ಬೇದೂರು ಇಲ್ಲಿ ಏರ್ಪಡಿಸಲಾಗಿದೆ. ಪ್ರಗತಿಪರ ಕೃಷಿಕರು ಮತ್ತು ಕೃಷಿ ತಜ್ಞರು, ಇಲಾಖೆಯ ಪ್ರಮುಖರು ಅಂದು ಮಧ್ಯಾಹ್ನ 3:30ಕ್ಕೆ ನಡೆಯಲಿರುವ ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದೆ. ಸಾಗರದ ಸರ್ಕಾರಿ ಐಟಿಐ ಕಾಲೇಜು ಉಪನ್ಯಾಸಕಿ ಎನ್.ಎಂ. ಭಾಗೀರಥಿ ಅವರು ಸೇರಿದಂತೆ ವಿವಿಧ ಕ್ಷೇತ್ರದ ಸಾಧಕರನ್ನು ಸೊರಬದ ಹರೀಶಿ ಧನ್ವಂತರಿ ಯೋಗ ಮಂದಿರ ಸಂಸ್ಥೆಯಿಂದ ಈಚೆಗೆ ಸನ್ಮಾನಿಸಲಾಯಿತು. ನಾಟಿ ವೈದ್ಯ ನಾಗೇಶ್ ಹೆಗಡೆ ಕೆರೆಮನೆ, ಲಕ್ಷ್ಮೀಶ್ ಮೃತ್ಯುಂಜಯ ಹೆಗಡೆ, ವಿನಾಯಕ್ ರಾಘವೇಂದ್ರ ಹೆಗಡೆ, ವಾಣಿ ಯೋಗೀಶ್, ಯೋಗೀಶ್ ಭಟ್ ಜೊತೆಗೆ ಕತೆ, ಕವನ, ಬರವಣಿಗೆ, ಹಸೆ ಚಿತ್ತಾರದ ಕಲೆಯಲ್ಲಿ ತೊಡಗಿಕೊಂಡರು ಎಲೆಯ ಮರೆಯ ಕಾಯಂತಿರುವ ಉಪನ್ಯಾಸಕಿ ಭಾಗೀರಥಿಯವರನ್ನು ಸಂಸ್ಥೆ ತನ್ನ ಮೊದಲ ವಾರ್ಷಿಕೋತ್ಸವದಲ್ಲಿ ಸನ್ಮಾನಿಸಿದೆ. ಸನ್ಮಾನಿತರ ಪರವಾಗಿ ಭಾಗೀರಥಿಯವರು ಮಾತನಾಡಿದರು.
ಆದರೆ ಧನ್ವಂತರಿ ಯೋಗ ಮಂದಿರ ಹರೀಶಿ ಇಲ್ಲಿ ಸನ್ಮಾನ ಮಾಡ್ಕೊಳ್ಳಿಕ್ಕೆ ನನ್ನ ಯೋಗವೇ ಸರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬರೆಯೋ ಅಭ್ಯಾಸ ಮೊದಲಿಂದನೂ ಇತ್ತು, ಆದರೆ ಅದಕ್ಕೆಲ್ಲ ಒಂದು ರೂಪ ಕೊಟ್ಟಿದ್ದು ಇತ್ತೀಚಿನ ಮೀಡಿಯಾಗಳು, ವಾಟ್ಸಪ್ ಗ್ರೂಪ್ ಅದಾಗಲಿ ಅಥವಾ ಫೇಸ್ಬುಕ್ ಆಗಲಿ, ಎಲ್ಲ ಹಲವಾರು ಗ್ರೂಪ್ಗಳಲ್ಲಿ ನನ್ನ ಕಲಾ ಆಸಕ್ತಿಯನ್ನು ಪ್ರೋತ್ಸಾಹಿಸಿದವರು ಇಲ್ಲೂ ಕೂಡ ಇದ್ದಾರೆ. ಅದರಲ್ಲೊಬ್ಬರು ವಸುಮತಿ, ಅದನ್ನು ಹೇಳ್ಕೊಳ್ಳಿಕ್ಕೆ ತುಂಬ ಇಷ್ಟಪಡ್ತೀನಿ ನಾನು. ಜೊತೆಗೆ ನನ್ನೆಲ್ಲ ಬರವಣಿಗೆಗಳಿಗೆ ಮೂಲ ಪ್ರೋತ್ಸಾಹ ಕೊಟ್ಟಿದ್ದು ನನ್ನ ಮಗ ಮತ್ತೆ ನನ್ನ ಯಜಮಾನ್ರು. ಅವ್ರ ಸಪೋರ್ಟ್ ಇಲ್ಲದೆ ನಾನು ಏನೂ ಸಾಧನೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವ್ರು ಎಲೆಮರೆ ಕೈಯಾಗಿ ನನ್ನ ಹಿಂದೆ ಯಾವಾಗಲೂ ಇದ್ರು. ಮುಂದೆ ಗುರಿ ಹಿಂದೆ ಗುರು ಅಂತ ಹೇಳ್ತಾರೆ. ಗುರುಗಳ ಜೊತೆಗೆ ಅವರಿಬ್ರು ನನಗೆ ಒಂದು ಶಕ್ತಿ ಒಂದು ಭಕ್ತಿ ಎಡಬಲದಲ್ಲಿದ್ದು ನನಗೆಲ್ಲ ಥರದಲ್ಲೂ ಸಪೋರ್ಟ್ ಮಾಡಿ ಇಷ್ಟು ಬೆಳೆಯೋಕ್ಕೆ ಕಾರಣರಾದವರು.
ಪರಿಸರ ನಾಶ ಅವ್ಯಾಹತವಾಗಿ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ವೃಕ್ಷಲಕ್ಷ ಆಂದೋಲನದಿಂದ ಅರಣ್ಯ, ಕೆರೆ ಒತ್ತುವರಿ, ಗಣಿಗಾರಿಕೆ ತಡೆಗೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಗುರುವಾರ ಉಪವಿಭಾಗಾಧಿಕಾರಿಗಳು ಮತ್ತು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳೊಂದಿಗೆ ಸಮಾಲೋಚಿಸಿ ಮನವಿ ಸಲ್ಲಿಸಲಾಯಿತು. ಆಂದೋಲನದ ಅಧ್ಯಕ್ಷ ಅನಂತ್ ಹೆಗಡೆ ಅಶೀಸರ ನೇತೃತ್ವದಲ್ಲಿ ಸಾಗರ, ಹೊಸನಗರ, ಸೊರಬ ಭಾಗದ ವಿವಿಧ ಪರಿಸರಾಸಕ್ತ ಸಂಘಗಳು ಈ ವೇಳೆ ಹಾಜರಿದ್ದರು. ಹೊಸನಗರ ತಾಲೂಕಿನ ಕುಂಬತ್ತಿ ಗಣಿಯಿಂದ ಸ್ಥಳೀಯರಿಗೆ ಆಗುತ್ತಿರುವ ಸಮಸ್ಯೆ, ಸೊರಬ ತಾಲೂಕಿನಲ್ಲಿ ನಿರಂತರ ನಡೆಯುತ್ತಿರುವ ಅಕ್ರಮ ಮರಳು ಸಾಗಾಣಿಕೆ, ಅಲ್ಲಿನ ಅರಣ್ಯಗಳಲ್ಲಿ ನಡೆಯುತ್ತಿರುವ ಮರ ಕಡಿತಲೆ, ಬಗರುಹುಕುಂ ಹೆಸರಿನಲ್ಲಿ ಅರಣ್ಯ ನಾಶದ ಕುರಿತು ಈ ಸಂದರ್ಭ ಗಮನ ಸೆಳೆಯಲಾಯಿತು. ಈ ವೇಳೆ ವೆಂಕಟೇಶ್ ಕವಲ್ಕೋಡು, ಶ್ರೀಪಾದ್ ಬಿಚ್ಚುಗತ್ತಿ, ಆನೆಗುಳಿ ಸುಬ್ರಾವ್, ಕೇಶವಪುರದ ಮಂಜುನಾಥ್ ಹೆಗಡೆ, ಕೆಪಿ ಕೃಷ್ಣಮೂರ್ತಿ, ಪ್ರಕಾಶ್ ಕಾಕಲ್, ಶ್ರೀಧರ್ ಭಾಗವತ್, ಸತೀಶ್ ಗೌಡ, ಕೃಷ್ಣಮೂರ್ತಿ ಕುಂಬತ್ತಿ ಮತ್ತಿತರರು ಹಾಜರಿದ್ದರು.
ನಿಮ್ಮಂಥವ್ರು ಯಾರೋ ನಮ್ಗೆ ಮಾಹಿತಿ ಕೊಟ್ಟರು, ನಾನಂತೂ ಸ್ವಲ್ಪ ಇಮಿಡಿಯೇಟ್ ಆಗಿ ಬರುತ್ತೆ. ನಮ್ಮವರ ನೆಕ್ಸಸ್ ಅಲ್ಲಿ ಇದ್ರೆ ನಮ್ಗೇನು ರಿಸ್ಕ್? ನಾವು ಅದಕ್ಕೇನೆ ರಾಯಲ್ಟಿ ಕೊಟ್ಟು ಕ್ಲೀನಾಗಿ ಲೀಗಲ್ ವೇ ಅಲ್ಲಿ ಒಂದಷ್ಟು ಜನಕ್ಕೆ ನಾವು ಸ್ಯಾಂಡ್ ಮೈನಿಂಗ್ ಕೊಟ್ಬಿಟ್ರೆ ಅವಕಾಶ, ಅವರೇನೆ ಇವ್ರನ್ನೆಲ್ಲರನ್ನೂ ಕಂಟ್ರೋಲ್ ತರ್ತಾರೆ. ಯಾಕಂದ್ರೆ ನೀವು ದುಡ್ಡು ಕೊಟ್ಟು ಮಣ್ಣು ಮಾಡ್ತಾ ಇದ್ದು, ಇವ್ರು ದುಡ್ಡು ಕೊಡದೆ ಇದ್ರೆ ನೀವು ಸುಮ್ಮನೆ ಇರ್ತೀರಾ?
ಕಂಟ್ರೋಲ್ ಮಾಡ್ತಾರೆ. ನೀವು ಕಾಯ್ಕತ್ತ ನೀವು.
ಸೊ ನೆಕ್ಸ್ಟ್ ಮಂತಲ್ಲಿ.
ನಮಸ್ಕಾರ.